ಹಾಂ, ಅಮ್ಮವರು ರೆಡಿಯಾಗಿ ಕೂತ್ಬಿಟ್ಟವ್ರೆ. ಚೆನ್ನಾಗದೆ ಸೀರೆ. ಮದುವೆಯಲ್ಲಿ ಮುಯಿ ಬಿದ್ದಿದ್ದು ಹುಟ್ಟೇ ಇರಲಿಲ್ಲ, ನಮ್ಮ ಸ್ವಾದರದತ್ತೆ ಕೊಡಿಸಿದ್ದು. ಅದಕ್ಕೆ ಈಗ ಉಟ್ಕೊಳ್ಳೋಣ ಅಂತೇಳಿ ಉಟ್ಕೊಂಡೆ. ಹ್ಞೂ, ಚೆನ್ನಾಗಿ ಕಾಣಿಸ್ತೀನಿ ಅಂದರೆ ಮಕ್ಕದಲ್ಲಿ ನಗ ನೋಡು. ಸರಿ ಸರಿ, ಆ, ಈಗ ಹೋಗಿ ಬೆರುನ್ ಬಂದ್ಬಿಡ್ಬೇಕು. ಆಮೇಲೆ ಅಲ್ಲೇ ಕುತ್ಕೊಬಿಡ್ಬೇಡ ಗಂಟಾನ್ಗಟ್ಲೆ. ಅನಿತಾ ಸಿಕ್ಕಿದ್ಲು ಮಾತಾಡ್ಕೊಂಡು ಕೂತಿದ್ದೆ ಅಂತವ. ನಾನು ಕುತ್ಕೊಂಡು ನೀವು ಬಿಟ್ಟಿರೇ, ಬೇಗ ಬರ್ತೀನಿ ತಗೊಳ್ಳಿ. ಅದು ಅಲ್ಲದೆ ಅಲ್ಲಿ ಅನಿತನ್ ತಾವು ಏನು ಮಾತಾಡೋಕ್ಕಾದತ್ತು ನಿಮ್ಮ ಅತ್ತೆ ಮುಂದೆ? ಅನಿತನ್ನ ಒಂದೆರಡು ದಿವಸ ಇಲ್ಲಿಗೆ ಬಾ ಅಂತ ಹೇಳ್ಬಿಟ್ಟು ಬರ್ತೀನಿ. ಆವಾಗ ಕಷ್ಟ ಸುಖ ಮಾತಾಡ್ಕೊಂಡ್ರಾಯ್ತು. ಈಗ ಅವಳನ್ನ ಕರ್ಕ ಬಂದ್ಬಿಟ್ಟು ಮಗನೂ ಅವಳನ್ನು ಸುಧಾರ್ಸಕ್ಕೆ ನಿನ್ ಕೈಲಾಯ್ತದ? ನಿನ್ನೆ ಆ ಅಜ್ಜಮ್ಮ ನೋಡ್ಕೊತಾವಳೆ. ಸುಮ್ಕೆ ಇರು, ಅವೆಲ್ಲ ಏನು ಮಾಡಕ್ಕೋಬೇಡ. ಅಯ್ಯ, ಅಲ್ಲಿ ಗಂಟ ಹೋಗ್ತೀವಿ, ಬಾಯ್ ಮಾತ್ಕಾನ ಒಂದು ಮಾತು ಬಾ ಅಂತ ಅನ್ನೋದು ಬೇಡವೆ? ಅದನ್ನೇ ಹೇಳಿದ್ದು ಬುಡಿ. ಅವಳೇ ನಾನು ಕರೆದಿದ ತಕ್ಷಣ ಬರ್ತಾಳೆ. ಸರಿ ಸರಿ, ಬಿರ್ಬಿರ್ನ ಆಯ್ತಾ ನಿಂದೆಲ್ಲ? ನಾಷ್ಟ ಮಾಡ್ದು ಏನಾರು ಮಾತ್ರೆ ಗೀತ್ರೆ ತಗೊಳಕದು? ಇಲ್ಲ, ಎಲ್ಲ ತಿಂದು ಮಾಡಿ ಆಯಿತು. ಇವಾಗ ನಡೀರಿ, ನಿಮ್ದಾಗ್ಲಿಂದ ಕಾಯ್ತಿದ್ದೆ. ನಂದೇ ನಿನ್ನಂಗೆ ಒಂದು ಗಂಟೆ ಆದತ್ತೆ. ಹಿಂಗೋಗಿ ಹಿಂಗೆ ಬಂದೆ, ಸ್ನಾನ ಮಾಡ್ಕೊಂಡು ಬಟ್ಟೆ ಇಕ್ಕೊಂಡೆ ನೋಡು, ಮುಗೀತು. ಆ ಅಜ್ಜಮ್ಮ ಎರಡು ರೊಟ್ಟೆ ಕೊಟ್ಲು, ತಿಂದ್ಬಿಟ್ಟು ರೆಡಿ ಆಗ್ಯವನಿ. ಅಂದಂಗೆ ನೀನು ಅಲ್ಲಿಗೆ ಹೋದ್ಮೇಕೆ ನಮ್ಮ ಅತ್ತೆ ಏನಾರು ಕೊಟ್ಟರೆ ಕುಡಿಯೋಕ್ಕೆ ತಿನ್ನೋಕ್ಕೆ ಜೋಪಾನವಾಗಿ ನೋಡಿ ತಿಂದು ಕುಡಿ ಮಾಡಿ ಆಯಿತಾ? ಅದನ್ನು ಬಿಟ್ಬಿಟ್ಟು ಕೊಟ್ಟಿದ ತಕ್ಷಣ ತಿಂದ್ಬಿಡ್ಬೇಡ. ಯಾಕೆ ಕೇಳ್ತಾ ಇದ್ದೀನಿ ಅಂತ ಗೊತ್ತಾಯ್ತು ತಾನೇ? ಹ್ಞೂ, ಗೊತ್ತಾಯ್ತು. ಇದಕ್ಕೇನು ಕಮ್ಮಿಲ್ಲ, ಕೋಲೆ ಬಸ್ಸು ನಂಗೆ ತಲೆ ಆಡಿಸ್ಕೊಂಡು. ಸರಿ ಸರಿ, ನಡಿ ಹೋಗೋಣ. ಅಯ್ಯೋ, ಬರೀ ಕೈಲಿ ಹೋಗೋಕ್ಕಾಗತ್ತೆ? ಬಾಣ್ತಿರೋ ಮನೆ, ಏನಾರು ತೊಗೊಂಡೋಗ್ಬೇಕು. ಈಗ ಇಲ್ಲಿಂದ ಅಲ್ಲಿಗೆ ಹೋಗೋದಕ್ಕೆ ಏನು ಸಿಗಕ್ಕಿಲ್ವಲ್ಲ, ಏನು ಮಾಡೋಣ? ಇದೊಳ್ಳೆ ಚೆನ್ನಾಯ್ತು, ಸುಮ್ಕಿದ್ದನ್ನ ಹೋಗೋಣ ಹೋಗೋಣ ಅಂತ ತಲೆ ತಿಂದೋಳು ನೀನೇ. ಈಗ ಹೋಗುವಾಗ ಬರೀ ಕೈಲಿ ಹೋಗ್ಬಾರ್ದು ಅಂದರೆ ಎರಡು ಕೈಲಿ ಹಿಡ್ಕೊಂಡು ಹೋಗೋಣ, ಇನ್ನೇನು ತಗೊಂಡೋಗ್ಬೇಕು? ಹಂಗಲ್ಲ ಕಣೆ ಹೇಳಿ, ಬಾಣತಿ ನೋಡೋದಕ್ಕೆ ಬರೀ ಕೈಲಿ ಹೋಗ್ಬಾರ್ದು. ಮಗಿನ ಕೈಗೆ ಏನೋ ಒಂದು ನೂರು ಐನೂರು ಕಾಸು ಕೊಟ್ರಾಯ್ತು. ಆದರೆ ಅವಳಿಗೆ ಹಣ್ಣು ಬ್ರೆಡ್ ಬಿಸ್ಕೆಟೋ ಏನಾರು ತಗೊಂಡೋಗ್ಬೇಕು. ಏ, ಇದೊಳ್ಳೆ ಚೆನ್ನಾಯ್ತಪ್ಪ, ಇದೇನು ಮೊದಲನೇ ಕಿತ ನೋಡೋಂಗೆ. ಹ್ಮ್, ಸರಿ ಬಾ, ಹಂಗೆ ಹೋಯ್ತಾ. ಹ್ಮ್, ಇಲ್ಲೆಲ್ಲೂ ಬ್ರೆಡ್ಡು ಬಿಸ್ಕೆಟು ಸಿಗಕ್ಕಿಲ್ಲ. ಆ, ನೋಡೋಣ, ಆ ರಾಮಣ್ಣ ಅಂಗಡೀಲಿ ಎಂಥದಾರು ಹಣ್ಗಿಣ್ಣು ಇದ್ರೆ ಅಣ್ಣೆ ತಗೊಂಡೋಗಿ ಕೊಡೋಣ. ಹೆಂಗಿರು ಮಗಿಗೆ ಕಾಸು ಕೊಡ್ತೀವಲ್ಲ, ಸರೋತದೆ, ಸಾಕು ಬಾ. ಅಜ್ಜಮ್ಮಗೆ ಹೇಳಿದ್ಯೋ ನಾವು ಹಿಂಗೆ ಹೋಗ್ಬಿಟ್ಟು ಬರ್ತೀವಿ ಮನೆ ಕಡೆ ಜೋಪಾನ ಅಂತೇಳಿ? ಹ್ಞೂ, ಹೇಳಿದ್ದೀನಿ. ಆದರೂ ನೀವೊಂದು ಕಿತ ಹೇಳ್ಬಿಡಿ ಬಾಕ್ಲಾಯ್ಕೊಂಡು ಒಳಗಿರು ಅಂತ. ಆ ಸಿದ್ದಪ್ಪವ್ರಿಗೆ ಹೇಳಿದ್ರೆ ಈ ಕಡೆ ನೋಡ್ಕೊಂತ. ಓ, ಅಜ್ಜಮ್ಮ ನೀನೇ ಬಂದ? ನಾವು ಹಿಂಗೆ ಮಾವಿನ ಮನೆಗೆ ಹೋಗ್ಬಿಟ್ಟು ಬರ್ತೀವಿ, ಹೊಸಿ ತಡ ಆಯ್ತದೆ, ಮಧ್ಯಾಹ್ನ ಆಯ್ತದೆ ಬರೋದಕ್ಕೆ. ಆ, ನೀನು ಮನೆ ಕಡೆ ಜೋಪಾನವಾಗಿರು, ಏನಾರು ಬೇಕಿರ ಸಿದ್ದಪ್ಪವ್ರ ನಮ್ಮ ಕರಿ. ಒಬ್ಳೆ ಅತ್ತಗಿತ್ತಾಗ ಹೋಗಕ್ ಹೋಗ್ಬೇಡ ಬಾಕ್ಲು ತೆಗ್ದಕ್ಕಿ, ಗೊತ್ತೈತೆ? ಇವಾಗ ಸ್ವಲ್ಪ ಇಲ್ಲೆಲ್ಲ ಸರಿ ಇಲ್ಲ. ಆ, ಮೊನ್ನೆ ನೋಡು, ಆ, ಮುಂದ್ಲೂರಲ್ಲಿ ತೋಟದಲ್ಲಿ ಪೈಪ್ ಇಕ್ಕಿರ ಅದನ್ನೆಲ್ಲ ಕತ್ಕೊಂಡು ಹೊಂಟಾಗೋರೆ. ಅಯ್ಯೋ ಯಪ್ಪ, ನಾನು ಕೆಟ್ಟೆ ಎಂಥ ಕಾಲ ಬತ್ತು. ಅಯ್ಯೋ, ನಾನೆಲ್ಲ ಹೋದೇನಪ್ಪ, ಇಲ್ಲೇ ಇರ್ತೀನಿ ತಗೋ, ನಾನು ಯಾಕೆ ಅತ್ತಾಗಿತ್ತಾಗ ಓಡ್ಲಿ. ಆ, ಅದು ಅದೇ ಸಿದ್ದಪ್ಪವ್ರ ಮನೆಯವರು ಅವರು ಇವರು ಆಚೆ ಗೀಚೆ ಓಡಾಡ್ತಿರ್ತಾರೆ, ನಾನು ಒಳಗೆ ಕೆಲಸ ಮಾಡ್ಕೊಂಡಿರ್ತೀನಿ ತಗೊಳಪ್ಪ, ಬಾಗ್ಲಾಯ್ಕೊಂಡು. ಅಜ್ಜಮ್ಮ ನೀನು ಬಂದ್ಬಿಟ್ಟಿರ ಆಗೋದು. ಏ, ಇಲ್ಲ ಕಣೋಗವ, ಯಾಕೋ ನನಗೆ ಅಲ್ಲಿ ಯಾರು ಪರಿಚಯ ಇಲ್ಲ. ನಿಮ್ಮ ಅತ್ತೆ ಬಗ್ಗೆ ಹೇಳೋದು ನೋಡಿದ್ರೆ ನನಗೆ ಯಾಕೋ ಭಯ ಆಯ್ತದೆ. ಬೇಡ, ನೀವು ಹೋಗಿದ್ದು ಬರ್ರಿ. ಅದು ಅಲ್ಲೇ ನೀವು ಬರೋದು ಅಡುಗೆ ಮಾಡಿರ್ತೀನಿ, ಹೋಗ್ಬಿಟ್ಟು ಬರ್ರಿ ಹೋಗ್ರಿ ಮಗ. ನಾನು ಯಾಕೆ ಸುಮ್ಕೆ ಅಲ್ಲಿ ಗಂಟೆ ದಂಡ್ಕೊಂಡು ಆಗಕ್ಕಿಲ್ಲ ಓಡಾಡೋಕ್ಕೆ. ಸರಿ ಕಣಜ್ಜಿ, ಜೋಪಾನವಾಗಿರು, ನಾವು ಹೋಗ್ಬಿಟ್ಟು ಬರ್ತೀವಿ. ಹಾಂ.
ಮಗ, ಆ ಅಮ್ಮ ಅವಳಲ್ಲ, ಅವ ನಿಮ್ಮ ಅತ್ತೆ ಅಂತ, ಆ ಅಮ್ಮ ಏನಾರ ಕೊಟ್ಟರೆ ತಿಂದ್ಬಿಟ್ಟು ಏನಾರ ಅನ್ನಿಸ್ತು ಅಂದರೆ ಅಲ್ಲೇ ಬಿಟ್ಬಿಡು. ಹಂಗುವೆ ನೀನು ಸಮಾಧಾನ ಆಗಲಿಲ್ಲ ಅಂದರೆ ಬರುವಾಗ ಆ ಅಮ್ಮನ ಕೈಲಿ ಎರಡು ಏಲಕ್ಕಿನ ಇಸ್ಕೊಂಡು ಬಾಯಿ ಹಾಕೊ ಬಂದ್ಬಿಡು. ಹಂಗೆ ಹಿಂಗೆ ಏನಾರ ಆಗಿದ್ರು ಅದ್ರ ಮೇಲೆ ಹೊಂಟೋಯ್ತದಂತೆ. ಹ್ಞೂ, ಯಾಲಕ್ಕಿನ ಅಜ್ಜಿ? ಸರಿ ಆಯಿತು. ಜೋಪಾನ ಕಣವ, ಜಾಸ್ತಿ ಹೊತ್ತಿರಕ್ಕೋಬೇಡ, ಯಾಕೆಂದರೆ ದುಷ್ಟ ಸವಾಸ ದೂರ ಇರು ಅಂತ. ಬಿರ್ನ್ ಬಂದ್ಬಿಡು, ಅಡುಗೆ ಮಾಡಿರ್ತೀನಿ, ಉಂಡ್ಬಿಟ್ಟು ಮನೆ ಕಳುವಂತೆ. ಆಯ್ತೇ? ಹ್ಞೂ ಕಣಜ್ಜಿ, ನಾನು ಇರ್ತೀನಿ ಅಂದರೆ ಇವರೆಲ್ಲಿ ಬಿಟ್ಟರು, ಆಗಲೇ ಹೇಳ್ತಾವ್ರೆ ಬಿರುನ್ ಬಾ ಅಂತ. ನಾನು ಹೋಗ್ಬಿಟ್ಟು ಬರ್ತೀನಿ. ಹಾಂ, ನೀನು ಜೋಪಾನ ಕಣಜ್ಜಿ. ಅನಿತಾ, ಮಗ ಮನಗಿಸ್ತಾ? ಯಾರು ಅವ್ರು ಮಗಿದ್ದವ? ಅತ್ತೆ, ಹಾಲು ಕುಡ್ಸ್ ಮನ್ಸಿವ್ನಿ, ಇನ್ನೂ ನಿದ್ದೆ ಬಂದಿರಲಿಲ್ಲ. ಪವಿ ಎತ್ಕೊಂಡು ಆಡಿಸ್ತಾವಳೆ. ನಾನು ಸಸಿ ಅಕ್ಕ ಬತ್ತಲ್ಲ, ಅದಕ್ಕೆ ಬಂದೆ. ಸರಿ ಸರಿ, ಸಸಿ ಕೂತಿರವ, ಹೊಸಿ ಕಾಪಿ ಕೊಟ್ಬತ್ತೀನಿ. ಎಲ್ಲ ನಿನ್ ಗಂಡ ಆಯ್ತದ? ಅತ್ತೆ, ಅವರು ಆಚೆಲ್ಲವ್ರೆ, ಮಾವಯ್ಯನ ಕೂಟ ಏನು ಮಾತಾಡ್ತಾವ್ರೆ, ನೀವು ಹೋಗ್ರಿ, ಮಾಡ್ಕೊಬರೋಗ್ರಿ, ನಾನಿಲ್ಲೇ ಕೂತಿರ್ತೀನಿ. ಸರಿ ಕಣವ, ಹುಷಾರು. ಏನು ಅಬ್ಬಳಿಕೆ ಗಿಬ್ಳಿಕೆ ಏನಿಲ್ಲ ತಾನೇ? ವಾಂತಿ ಗಿಂತಿ ಏನುವೆ? ಇಲ್ಲ ಅತ್ತೆ, ಆವಾಗ ಒಂದು ಎರಡು ತಿಂಗಳಾಯ್ತು, ಆಮೇಕೇನಾಗಿಲ್ಲ, ಈಗ ಆರಾಮಾಗಿವ್ನಿ. ಏನಾರ ಬೈಕೆ ಇದ್ರೆ ಹೇಳು ಸಸಿ. ಇಲ್ಲ ಅತ್ತಮ್ಮ, ಹಾಗೇನಾರ ಇದ್ದರೆ ಅವ್ವನೇ ಹೋಗಿ ಬಂದು ಮಾಡ್ತಾ ಇರ್ತಾಳಲ್ಲ, ಮಾಡ್ಕೊ ಬರ್ತಾಳೆ. ಈಗ ಸದ್ಯಕ್ಕೇನಿಲ್ಲ ಕಣೇಳಿ. ಅಂದಂಗೆ ನೀವು ಹೆಂಗಿದ್ದೀರಿ? ನಾನು ಚೆನ್ನಾಗಿವ್ನಿ. ಇನ್ನೇನು ಈಗ ಹೊಸಿ ಕೆಲಸ ಜಾಸ್ತಿ, ಈಗ ಮನೆ ಕೆಲಸದೇ ಹಿಂಸೆ ಆಗೋಗದೆ. ಪೊಯ್ ಬಂದ್ಮೇಕೆ ಒಂಚೂರು ಒರ್ಸ್ಕುರ್ಸಿ ಎಲ್ಲ ಮಾಡ್ಕೊಡ್ತಾವಳೆ, ಹಂಗಾಗಿ ಸಮಾಧಾನ. ಅಂದಂಗೆ ಮುರಳಿ ಮನೆಗೆ ಹೋಗಿರಂತೆ ನೀವು? ಹ್ಞೂ ಅತ್ತೆ, ಅದು ಇವರೇ ಸಾನ ದಿವಸ ಆಗದೆ ಹೋಗೇ ಇಲ್ಲ ಅಂಥೇಳಿ ಅವ್ರವ್ರದ್ದೇನೋ ವಿಷಯ ಇತ್ತು ಅಂತೇಳಿ ಕರ್ಕೊಂಡು ಹೋಗಿದ್ರು, ಅವಾಗ ಹೋಗಿದ್ದೆ ಅಷ್ಟೇ. ಇಲ್ಲಿಗೆ ಬಂದಿರಲಿಲ್ವಾ ಮುರಳಿ? ಇಲ್ಲಿಗೆಂತಕ್ಕೆ ಬರ್ತಾನೆ ಹೇಳು? ಕಳ್ಳನ ಮಗ ನನ್ನ ಮಗಳನ್ನ ಕಟ್ಕೊಂಡು ಚೆನ್ನಾಗಿ ನೋಡ್ಕೋತೀನಿ ಅಂದ್ಬಿಟ್ಟು ಅವಳನ್ನ ಗೋಳಾಡ್ಸ್ಬಿಟ್ಟು ಇಲ್ಲಿ ಗಂಟ ಕರ್ಕೊಂಡು ಬಿಟ್ಟವನೆ. ಅಯ್ಯೋ ಅತ್ತೆ, ದೊಡ್ಡವರಾಗಿ ನೀವೇ ಹಿಂಗೆ ಮಾತಾಡಿದ್ರೆ ಹೆಂಗೆ? ಸರ್ ಬಿಡು, ಈಗ ಯಾಕೆ ಪಾಪ ಅಪರೂಪಕ್ಕೆ ಮಗ ನೋಡೋಕೆ ಅಂತ ಬಂದಿದ್ದೀರಿ, ಆ ವಿಷಯ ಎಲ್ಲ ಎತ್ಕೊಂಡು ಯಾಕೆ ಮನ್ಸಿಗೆ ಬೇಜಾರು? ಕುತ್ಕೊಳ್ಳಿ, ಕಾಪಿ ಮಾಡ್ಬಿಟ್ಟು ಅಡುಗೆ ಹಿಕ್ತೀನಿ, ಊಟ ಮಾಡ್ಕೊಂಡು ಹೋಗಿರಂತೆ. ಅಯ್ಯೋ ಅಡುಗೆನಾ ಬೇಡ ಕಣತ್ತೆ. ಅಯ್ಯೋ ಒಳ್ಳೆ ಕತೆ ಬಂತಲ್ಲ, ನಾನು ಬಾಣ್ತಿಗೆ ಒಳ್ಳೇದು ಅಂತೇಳಿ ನುಗ್ಗೆ ಸೊಪ್ಪು ತರಿಸಿದ್ದೆ, ಈಗ ನಿನ್ಗೆ ಆ ಸಾರಲ್ಲಿ ಇಕ್ಕದೋ ಹೆಂಗೋ ಕಾಣಲ್ಲ. ಅಯ್ಯೋ ನುಗ್ಗೆ ಸೊಪ್ಪೇನತ್ತೆ ಬೇಡ, ಅವ್ವ ಹೇಳೋಳೆ ಮಗ್ಗಿಗೆ ಒಂದು ಎರಡು ತಿಂಗಳು ತುಂಬ ಗಂಟ ತಿನ್ನಕ್ಕೆ ಹೋಗ್ಬೇಡ ಅದರಲ್ಲಿ ಅಂತವ, ಹಂಗಾಗಿ ಬೇಡ ಕಣತ್ತೆ. ಓ ಓ ತಾನೇ ಹೋಗ್ಲಿ ಬಿಡು, ಬೇರೆ ಏನಾರ ಮಾಡೇನು. ಅಯ್ಯೋ ನಮಗೆ ಅಂತೇನು ಮಾಡೋಕೆ ಹೋಗ್ಬೇಡ್ರಿ ಬಿಡ್ರಿ, ಮನೇಲಿ ಆ ಅಜ್ಜಿ ಅದೇ ಏನಾರ ಮಾಡಿರ್ತದೆ. ಹ್ಞೂ ಅದ್ಯಾರ ಆ ಮುದ್ಕಿನ ಕರ್ಕೊಂಡು ಮಡಿಕೊಂಡಿದ್ದೀರಂತೆ, ಒಳ್ಳೆ ಕತೆ ನಿನ್ನ ಗಂಡಂದು. ಅಯ್ಯೋ ಅತ್ತಮ್ಮ, ಹಂಗೇನು ತೊಂದರೆನೇ ಇಲ್ಲ ಕಣೇಳಿ, ಪಾಪ ಆ ಅಜ್ಜಿನೇ ಮನೆ ಕೆಲಸ ಎಲ್ಲ ಮಾಡ್ತದೆ. ಈ ಟೈಮ್ನಾಗ ನನಗೆಲ್ಲಿ ಮನೆಗೆ ಕೆಲಸ ಎಲ್ಲ ಅಷ್ಟಾಗ್ಲ ಮಾಡೋಕ್ಕಾಯ್ತಿತ್ತು, ಆ ಅಜ್ಜಿನೇ ಮಾಡ್ಕೊಳ್ಳೋದಕ್ಕೆ ನಾನು ಸಿ ಆರಾಮಾಗಿವ್ನಿ. ಓ ಗಂಡು ಹೆಂಡ್ರು ಸರಿಯಾಗಿದ್ದೀರಿ. ಸರಿ ಸರಿ ಆಯಿತು, ಕುತ್ಕೊಳ್ಳಿ, ಏನಾರ ಬೇರೆ ತಿಂಡಿನಾರ ಮಾಡ್ಕೊಂಡು ತಗೋಬತ್ತೀನಿ. ಅನಿತಾ ಮಾತಾಡ್ತೀರವಾ?
ಏನು ಅನಿತಾ, ಆರಾಮಾಗಿದ್ಯೋ? ನಿನ್ನ ಕರ್ಕೊಬರೋಕ್ಕೆ ನನಗೆ ಮಾವಯ್ಯನೇ ಬೇಡ ಅಂದರು, ಅದಕ್ಕೆ ಬರೋಕ್ಕಾಗಲಿಲ್ಲ. ನೀನು ಹೋದ್ಮೇಕೆ ಇಲ್ಲೂ ಏನೇನೋ ಆಗೋಯ್ತು ಕಣೆ ಹೇಳು. ಅದಕ್ಕೆ ಮಗ ನೋಡ್ಕೊಂಡು ಹೋಗೋಣ ಅಂತೇಳಿ ಇವ್ರು ಹಂಗೂ ಇವಾಗ ಬೇಡ ಅಂದರು, ನಾನು ಬಲವಂತ ಮಾಡಿ ಬಂದೆ. ಹೆಂಗಿದ್ದೆ? ಅಪ್ಪ ಅವ್ವ ಹೆಂಗವ್ರೆ? ಇಲ್ಲಿ ಬಂದ್ಮೇಕೆಲ್ಲ ಅಡ್ಜಸ್ಟ್ ಆಯ್ತೆ? ಅಯ್ಯೋ ಸಸಿಯಕ್ಕ, ಏನು ಅಡ್ಜಸ್ಟೋ ಏನೋ, ಆಗದೆ ಹೋದ್ರು ಆದರೂ ಮಾಡ್ಕೊಳ್ಳೇಬೇಕಲ್ವೇ. ಅಪ್ಪ ಅವ್ವ ಸಂದಾಕವ್ರೆ. ನಾನು ನಿಂದೆ ಯೋಚನೆ ಆಗಿತ್ತು, ಹೆಂಗೋ ದೇವ್ರು ನಿಮ್ಮ ಮೇಲೆ ಕಂಡ್ಬಿಟ್ನಲ್ಲ, ಒಳ್ಳೇದಾಯ್ತು. ವಿಷಯ ಕೇಳಿ ಸಂತೋಷ ಆಯಿತು. ಅಂದಂಗೆ ಬಾಣ್ತನಕ್ಕೆ ಯಾವಾಗ ಹೋಯ್ತಿ? ಮುಂದಿನ ತಿಂಗಳು ಕರ್ಕೊಂಡೋಗ್ಬೇಕು ಅಂತ ಅಪ್ಪ ಅವ್ವ ಹೇಳೋರೆ, ಇವ್ರಿನ್ನ ಏನು ಹೇಳಿಲ್ಲ, ಅದಕ್ಕೆ ನೋಡೋಣ ಅಂತ ಸುಮ್ಕಿವ್ನಿ ಅನಿತಾ. ಅಂದಂಗೆ ಅತ್ತಮ್ಮ ಈಗ ಪರವಾಗಿಲ್ವೋ? ಏನು ಚೆನ್ನಾಗಿ ನೋಡ್ಕೊಳಂಗವ್ರೆ? ಭಾರಿ ಪ್ರೀತಿಯಿಂದ ಮಾತಾಡ್ತಾವ್ರೆ ಸೊಸೆನಾ? ಅಯ್ಯೋ ಸುಮ್ಕಿರು ಸಸಿಯಕ್ಕ, ಈ ಅಮ್ಮನ ಬುದ್ಧಿ ನಿನಗೆ ಗೊತ್ತಿಲ್ವೇ? ಮ್ಯಾಲ ಬೆಣ್ಣೆ ಒಳಗೆ ಸುಣ್ಣ ಅನ್ನೋ ಅವಳ ಕತೆ ಉಳ್ದು. ಆವಾಗಲೇ ಹೇಳಿದ್ಲಲ್ಲ ಮಗಳೆಲ್ಲ ಕೆಲಸ ಮಾಡ್ತಾಳೆ ಅಂತವ. ನಾನು ಬಂದಾಗಿಂದ ಮಗಳು ಮಗ ಎತ್ಕೊಂಡು ಕುತ್ಕೊಳ್ಳೋದೇ ಕೆಲಸ ಮಾಡೋಳೆ, ಮನೆ ಕೆಲಸ ಎಲ್ಲ ನನ್ಗೆ ಹೇಳ್ತಾಳೆ ಇವಮ್ಮ. ಏಳು ತಿಂಗಳು ಬಾಣ್ತಿ ಇಂದಿರ. ಏನು ನಿನಗೆ ಮನೆ ಕೆಲಸ ಹೇಳ್ತಾವಳ? ಅಯ್ಯೋ ಈ ಅತ್ತೆ ಇವಳು ಬುದ್ಧಿ ಮಾತ್ರ ಬಿಡಕ್ಕಿಲ್ಲ. ನೀನು ಹಸಿ ಬಾಣತಿ, ಅದು ಈಗ ಮೋಡ ಮುಚ್ಕೊಂಡು ಕೂತದೆ. ಈಗ ತಣ್ಣೀರಲ್ಲಿ ಕೈ ಆಡಿದ್ರೆ ನೆಗಡಿ ಪಗಡಿ ಹುಷಾರು ತಪ್ಪಿದ್ರೆ ಯಾರು ನೋಡೋರು? ಅವ್ರಿಗೇನಾಗಬೇಕು ಸಸಿ ಅಕ್ಕ, ಅವ್ರ ಕೆಲಸ ಆದರೆ ಸಾಕು. ಮಾತೆತ್ತಿತ್ತು ನಂಗಿದ್ರೆ ಇಲ್ಲೇನು ಹೇಳಕ್ಕಿಲ್ಲ. ಬಂದು ರೂಮ್ಗೆ ಅಯ್ಯೋ ಆ ಕೆಲಸ ಆಗಿಲ್ಲ, ಈ ಕೆಲಸ ಆಗಿಲ್ಲ, ನನಗೆ ಸಾಕಾಗೋಗುತ್ತೆ, ಮಗ ಇರೋ ಮನೆ, ಬಾಣ್ತಿ ಇರೋ ಮನೆ, ಯಾರೂ ಮಾಡೋರಿಲ್ಲ, ನಾನೊಬ್ಬಳೇ ಮಾಡಬೇಕು ಅಂತ ಗೊಣಗಾಡ್ತಿರ್ತಾಳೆ. ಏನಮ್ಮ ಮಾಡಬೇಕು ಅಂತಂದರೆ ಸಾಕು, ಒಂಚೂರು ಗುಡ್ಸೋರ್ಸ್ಬಿಡು, ಹಂಗೆ ಹಿತ್ಲಲ್ಲಿ ಬಟ್ಟೆವೆ ಎರಡೆರಡು ಒಗ್ದು ಒಣಗಾಕು, ಇನ್ನು ಊಟ ಮಾಡಿ ಕೈ ತೊಳಿತಾ ಇದ್ದಂಗೆ ಒಂದು ಎರಡೆರಡು ಪಾತ್ರೆ ತೊಳೆದ್ಬಿಡು, ಅಡುಗೆ ಮಾಡೋಕೆ ಸಾಕಾಗದೆ. ಮಗಳಿಗೊಂದು ಕೆಲಸ ಹೇಳೋಕ್ಕಿಲ್ಲ, ಎಲ್ಲ ನನ್ನ ತಲೆಗೆ ಕಟ್ತಾಳೆ. ಇನ್ನು ಮಾಡಲಿಲ್ಲ ಅಂದರೆ ಕೊಸ ಪಸ್ಸು ಅಂತಾಳೆ. ರಾತ್ರಿ ಹೊತ್ತು ಮಗ ಎದ್ದತ್ರುವೆ ನಾನೊಬ್ಬಳೇ ಸುಧಾರಿಸ್ಬೇಕು, ಒಬ್ಬರು ಎದ್ದು ಬರೋಕ್ಕಿಲ್ಲ. ಅದಕ್ಕರ್ಧ ಹಾಳಾಗೋಗ್ಲಿ ಅಂತ ಮಾಡ್ತೀವಿನಿ. ಅವ್ವ ಹಂಗೂ ಫೋನ್ ಮಾಡಿ ಬೈದ್ಲು, ತಣ್ಣೀರಲ್ಲಿ ಆಡ್ತೀಯಾ ಇಲ್ಲ, ಚೆನ್ನಾಗಿ ಮಗ ಸಾಕ್ಕೊಟ್ಟಿದ್ದೀವಿ, ಅಲ್ಲೋಗಿ ತಣ್ಣೀರಲ್ಲಿ ಆಡ್ಬಿಟ್ಟು ಹುಷಾರು ತಪ್ಪಿದ್ರೆ ಯಾರು ನೋಡೋರು, ನಿನ್ನ ಗಂಡಂಗೆ ಹೇಳು ಅಂತ. ಈ ಗಡವ ಆ ಫ್ಯಾಕ್ಟ್ರಿಗೆ ಹೊರ್ಟ್ ಬರೋದೇ ದೊಡ್ಡ ಕೆಲಸ ಅಂತೇಳಿ ಬಂದು ಗೊರಕೆ ಹೊಡಿತಾನೆ. ಒಂಚೂರು ಮಗ ಹತ್ರ ಎದ್ದು ಎತ್ಕೊಳ್ಳಲ್ಲ. ನನಗೂ ಹಗ್ಲಲ್ಲಿ ಈ ಕೆಲಸ, ರಾತ್ರಿ ಮಗಿನ ಕೆಲಸ ಸಾಕಾಗೋಗೋದು. ಇಷ್ಟು ಬೇಗ ಯಾಕಾರ ಬನ್ನೋ ಅನಿಸ್ತದೆ. ಏನು ಮಾಡೋಣ, ಫೋನ್ ಮಾಡು ಒಂದೇ ಸಮ ಬಾ ಬಾ ಅಂದ ನನ್ನ ಗಂಡ. ಈ ಒಮ್ಮ ಪುಸುಕ್ಕಂತ ಮಗಳನ್ನೂ ಅದು ಯಾರನ್ನೋ ಕರ್ಕೊಂಡು ಬಂದು ಕರ್ಕೊಂಡು ಬಂದೇ ಬಿಟ್ಲು. ಇಲ್ಲಿ ನೋಡಿದ್ರೆ ನೆಮ್ಮದಿಯಾಗಿ ಒಂದು ಗಳಿಗೆ ಇರೋಕ್ಕೂ ಬಿಡ್ತಾಯಿಲ್ಲ. ಆತಾಗ ಮಗನೂ ಕೈ ಬಿಡಲ್ಲ ಹೊಸ ಜಾಗ ಅಂತ, ಈತಾಗ ಈ ಒಮ್ಮನೂ ಸುಮ್ಮನಿರಕ್ಕಿಲ್ಲ. ಎಲ್ಲ ನಾನೇ ಮಾಡಿದೆ ಅಂತ ಹೇಳ್ತಾಳೆ ನೋಡು. ಅಯ್ಯೋ ಬುಡನೀತ, ನನಗೇನು ಗೊತ್ತಿಲ್ವ ಇವಮ್ಮನ ಬುದ್ಧಿ? ನಾನು ಸುಮ್ಕೆ ಹಂಗಂದೆ. ಯಾದರೂ ಇವಮ್ಮ ಏನೋ ಗಂಡು ಮಗ ಎತ್ತಿದ್ಯಾ, ಇನ್ಮೇಕಾರು ಚೆನ್ನಾಗಿ ನೋಡ್ಕೋತಾಳೆ ಅಂದರೆ ಆ ಅಮ್ಮನ ಬುದ್ಧಿ ಮಾತ್ರ ಬಿಡಕ್ಕಿಲ್ಲ. ಸದ್ಯ ನಿನ್ನ ಪುಣ್ಯ ಗಂಡಾಯ್ತು, ಎಣ್ಣೆನಾರಾಗಿರಿ ಇವಮ್ಮ ಇನ್ನಿನ್ನೂ ಅಯ್ಯೋ ಅನ್ಸ್ಬಿಟ್ಟಿರೋಳೇನೋ. ಅಯ್ಯೋ ಸುಮ್ಕಿರು ಸಸಿ ಅಕ್ಕ, ಹೆಣ್ಣೋ ಗಂಡೋ ನನಗಂತುವೇ ಸಾಕಾಗೋದೆ ಒಂದಕ್ಕೇನೆ. ಆಪ್ರೇಷನ್ ಮಾಡಿಸ್ಕೊಬಿಡೋಣ ಅಂತಿದ್ದೀನಿ.
ಅಯ್ಯೋ ಇನ್ನೊಂದು ಆಗಲಿ ತಗೋ ಅನಿತಾ, ಅದೇನು ಅವಸರ? ಅದು ಅಲ್ದೆಯ ಈಗಲೇ ಬೇಕಾಗಿಲ್ಲ, ಒಂದು ನಾಲ್ಕೈದು ವರ್ಷ ಆದ್ಮೇಲೆ ಇನ್ನೊಂದು ಆಗಲಿ. ಆಮೇಲೆ ನಿಮ್ಮ ಅತ್ತೆ ಬಾಯಿ ಮುಚ್ಚಬೇಕಲ್ಲ ಒಂದೇ ಮಗಿಗೆ ಆಪ್ರೇಷನ್ ಮಾಡಿಸ್ಕೊಂಡ್ರೆ. ಅಯ್ಯೋ ಸುಮ್ಕಿರು ಸಸಿ ಅಕ್ಕ, ಎತ್ಕೊಂಡು ಇಲ್ಲಿ ಕಷ್ಟಪಡೋಳು ನಾನು, ಈ ಅಮ್ಮಂಗೇನು ಗೊತ್ತಾಗಬೇಕು? ಇಷ್ಟು ದಿವಸಕ್ಕೆ ಬಂದು ಒಂದು ದಿವಸಕ್ಕಾರ ತಾಳು, ಆ ಮಗ್ಗಿಗೆ ಒಂದು ಸ್ನಾನ ಮಾಡ್ಸೋಣ, ಆ ಮಗ ಎದ್ದಾಗ ಒಂಚೂರು ಹಾಲು ಅನ್ನನೋ ತಿನ್ಸೋಣ ಅಂತವಳ, ಎಲ್ಲ ನನಗೆ ಹೇಳ್ತಾಳೆ. ಅಲ್ಲಿ ಬಟ್ಟೆ ಒಗಿತಿದ್ರು ಮನೆ ದಿವಸ ಮಗ ಎದ್ದು ಅಳ್ತಾ ಇದೆ, ಓಡ್ ಬಂದು ಅವಾಗ ಎತ್ತು ಹಾಲು ಕುಡಿಸ್ಬಿಟ್ಟು ಮನ್ಸ್ಬಿಟ್ಟು ಹೋಗಿವ್ನಿ. ಇವಮ್ಮ ಆಚೆಗಡೆ ಹೋಗ್ಬಿಟ್ಟು ಆ ಎದುರು ಮನೆಯವ್ರ ಹತ್ರ ಮೀಟಿಂಗ್ ಹೊಡ್ಕೊಂಡು ಕೂತವಳೆ. ಅಯ್ಯೋ ನಿನಗೆ ಅಷ್ಟೊಂದು ಹಿಂಸೆ ಆಯ್ತಾರೆ, ಬಾ ಒಂದು ವಾರ ನಮ್ಮ ಮನೆಗೆ ಇದ್ಬಿಟ್ಟು ಬರೆಯುವಂತೆ. ಅಯ್ಯೋ ಸುಮ್ಕಿರು ಸಸಿ ಅಕ್ಕ, ನಿನ್ನ ಹೆಸರಿರ್ತಿರ್ರೆ ಓ ಅಂತಿದ್ಲು, ಈಗ ನಿನ್ನೆದುರುಗಡೆ ಬೆಣ್ಣೆ ಥರ ಮಾತಾಡ್ತಾವಳೆ ನೋಡು. ಮೊನ್ನೆ ದಿವಸ ನೀವು ಯಾಕೆ ಬರಲಿಲ್ಲ ಅಂದರೆ ಬರ್ದೇ ಇದ್ರಿರ್ತಾಳೆ ಬಾ ಅಂತಂದರು, ಈಗ ನೀನು ಬರಲಿಲ್ಲ ಅಂತ ಏನು ಬೇಜಾರು ಮಾಡ್ಕೊಳ್ತಾರ ನಾಟಕಗಳು. ಹಾಂ ಮಾವಯ್ಯ ಒಬ್ಬರೇ ಮನೇಲಿ ನಿಮ್ಮ ಬಗ್ಗೆ ಒಳ್ಳೇದು ಮಾತಾಡೋದು, ಈ ಅಮ್ಮ ಮಗ ಇಬ್ಬರೂ ಯಾತಕ್ಕೂ ಇಲ್ಲ ಬಾ. ಹೌದು ಪವಿದೇನು ವಿಷಯ, ಏನಾರ ಮಾತಾಡ್ತಾರ? ಗಂಡನ ಮನೆಗೆ ಕಳಿಸ್ತಾರಂತೋ ಇಲ್ವಂತೋ? ನನ್ನ ಎದುರಿಗಲ್ಲಿ ಮಾತಾಡ್ತಾರೆ, ನನ್ನ ಎದುರಿಗೆ ಮಾತಾಡಲ್ಲ. ಅವ್ರವರು ಅವ ಮಕ್ಕಳಿದ್ದಾಗ ಮಾತಾಡ್ಕೋತಾರೆ. ಮೊನ್ನೆ ಹಂಗುವೆ ಅವಳು ಯಾಕೋ ಕಿರ್ಚಾಡ್ತಿದ್ಲು ಗಂಡನ ಮನೆ ಬಗ್ಗೆ ಮಾತಾಡಿಕೊಂಡು. ಅವಾಗ ಒಂಚೂರು ಕೇಳಿಸ್ತು, ನಾನು ಹೋಗಲ್ಲ ಅಂದ್ರೆ ಹೋಗಲ್ಲ ಅಂತಿದ್ಲು. ಏನಾರು ಮಾಡ್ಕೊಳ್ಳಿ ಅಂದ್ಬಿಟ್ಟು ಸುಮ್ಮನಾದೆ. ಅಯ್ಯೋ ಬಿಡು, ಅವ್ರ ಮನೆ ವಿಷಯ ನಮಗೆ ಯಾಕೆ ಬೇಕು, ತಲೆ ಹಾಕಿ ನಾವು ಕೆಟ್ಟೋರಾಗೋದೆಂತಕ್ಕೆ. ಅದು ಅಲ್ಲದೆ ಅವಳು ಇಲ್ಲಿದ್ದರೆ ಸುಮ್ಮನೆ ನಿನ್ಗೆ ಹಿಂಸೆ ಏನೋ. ಅಯ್ಯೋ ಹಿಂಸೆ ಅಂದರೆ ಇನ್ನೇನಿಲ್ಲ, ಈ ಅವಳು ಒಂದು ಕೆಲಸ ಮುಟ್ಟಲ್ಲ, ಅಮ್ಮ ಮಗಳಿಬ್ರೂ ಪುರ್ಸೊತ್ತಾಯ್ತು ಅಂದರೆ ಊರು ತಿರ್ಗಕ್ಕೆ ಕೊಟ್ಬಿಡ್ತಾರೆ, ಇಲ್ಲದೇ ಮನೇಲಿ ಮಾಡ್ಕೊಂಡು ತಿಂದ್ಬಿಟ್ಟು ಎಲ್ಲ ಅಡಕ್ಬಿಟ್ಟು ನನ್ನನ್ನು ತೊಳೆಯಕ್ಬಿಡ್ತಾರೆ. ಇಷ್ಟೇ ನನ್ನ ಹಣೆ ಬರ ಆಗೋಗದೆ. ನೀನೇ ಹೆಂಗೋ ಪುಣ್ಯವಂತೆ, ಏನೋ ಮಾಡೋಕ್ಕೋಗಿ ಏನೋ ಮಾಡಿ ಸಿಗಾಕೊಂಡವಳ ಕೈಗೆ ಸತೀಸನ್ನ ನೀನನ್ನು ಸಿಗಿಸ್ದಂಗೆ ಕರ್ಕೊಂಡೋಯ್ತು. ನನ್ನ ಹಣೆ ಬರ ಈ ಅಮ್ಮಂತವೇ ಎಣಗದಾಗೈತೆ. ನನ್ನ ಗಂಡ ಅಂತುವೇ. ಅಯ್ಯೋ ಸದ್ಯ ಹೆಂಗೋ ಒಳ್ಳೆ ಬುದ್ಧಿ ಕೊಟ್ಟವನ್ ದೇವರು ಫ್ಯಾಕ್ಟ್ರಿಗೆ ಹೋಯ್ತಾವನಂತೆ ದಿವಸ. ಅಯ್ಯೋ ಸಸಿಯಕ್ಕ ಅವನೆಲ್ಲ ಹೋಯ್ತಿದ್ದ, ನನ್ನನ್ನು ಇಲ್ಲಿ ಕರೆದ್ನ ಬಾಣ್ತನ ಮುಗಿಸ್ಕೊಂಡು ಬಾ ಅಂತೇಳಿ. ನಾನು ಹೇಳ್ದೆ, ನಾನು ಎಲ್ಲದಕ್ಕೂ ನಿಮ್ಮ ಅಪ್ಪ ಅಮ್ಮನ ಮುಂದೆ ನಿಂತ್ಕೊಳ್ಳೋಕೆ ಹಾಕಿಲ್ಲ, ನಂದಾಯ್ತು ಮಗಿಗೂ ನಿಂತ್ಕೊಳ್ಳಲ್ಲ ನಾನು, ನೀನು ದುಡ್ಡು ತಂದಾಕರೆ ಬರ್ತೀನಿ, ಇಲ್ಲಾಂದರೆ ನಾನು ಬರೋಕ್ಕಿಲ್ಲ ಅಂದೆ. ಏನು ಮಾಡಬೇಕು ಅಂತ ಫ್ಯಾಕ್ಟ್ರಿಗೆ ಮುಚ್ಕೊಂಡು ಹೋಗು, ಫ್ಯಾಕ್ಟ್ರಿಲಿ ಏನು ಎತ್ತ ಅಂತ ತಿಳ್ಕೊಂಡು ಸಂಪಾದನೆ ಮಾಡಿ ತಕಬಾ, ನನಗೂ ನನ್ನ ಮಗಿಗೆ ಏನು ಬೇಕೋ ನೀನು ಕೊಟ್ರೆ ನಾನು ಅಲ್ಲಿ ಬರೋದು, ಇಲ್ಲಾಂದರೆ ನಾನು ಬರೋಕ್ಕಿಲ್ಲ, ಇಲ್ಲೇ ಇರ್ತೀನಿ ಹೋಗು ಅಂದೆ. ಅವಾಗ ಆಯಿತು ನಾಳೆಯಿಂದ ಹೋಗದೆ ಇರೋ ಕೇಳು ಅಂದ್ಬಿಟ್ಟು ಈಗ ನಾನು ಬಂದಾಗಿಂದ ಒಂದು ದಿವಸ ಹೋಯ್ತಾನೆ. ಹೆಂಗೋ ಬಿಡೆ ತಾಯಿ, ಅಷ್ಟು ಮಾತ್ರ ಹೋದರೆ ನೀನು ಪುಣ್ಯ. ಅಯ್ಯೋ ಸಸಿ ಅಕ್ಕ, ಮತ್ತೆ ಇನ್ಯಾರು ಮಾಡೋರು? ಈಗ ಮಗಿಗೆಲ್ಲ ಬೇಕು ಬೇಡ ಅಂದರೆ ಇವು ಅಮ್ಮನ ಮುಂದೆ ನಿಂತ್ಕೊಳ್ಳ, ಇಲ್ಲ ಮಾವಯ್ಯನ ಕೇಳೋಕ್ಕಾಯ್ತದೆ ಎಲ್ಲದಕ್ಕೂ. ಅದು ದಿಟಾನು, ಸುಮ್ಮನೆ ನಿಮ್ಮ ಅತ್ತೆ ಬತ್ತಾವಳೆ. ತಗೊಳ್ರವ ಒಸಿ ಕಡಲೆಪುರಿ ಒಗ್ಗರಣೆಗೆ ಹಾಕಿದ್ದೆ, ಟೀನು ಅದು ತಗೊಂಡು ತಿಂದ್ರಿ. ಅಂದಂಗೆ ಪೊಯ್ ಬಂದ್ಲೆ? ಇಲ್ಲ ಅತ್ತೆ, ಅವಳು ಎಲ್ಲ ಮ ಅಳಿನ ಜೊತೆಗೆ ಆಡ್ಕೊಂಡು ಅಲ್ಲೇ ಕೂತವಳೆ. ಓ ಮಗ ಒಂದು ಸಿಕ್ಬಿಟ್ರೆ ಸಾಕು ಅವಳಿಗೆ, ನೀನು ಬೇಡ, ಒಳ್ಳೆ ಮಗಿನ ಸಮಕ್ಕೆ ಆಗ್ಬಿಡ್ತಾಳೆ. ಅವಳೊಂದು ಮಗ ಎತ್ಕೊಳ್ಳೋಣ ಅನ್ನೋದೇ ಚಿಂತಿಲ್ಲ ಅವಳಿಗೆ. ನೀವು ಗಂಡನ ಮನೆಗೆ ಕಳ್ಸಿದ್ರಲ್ವೇ ಬಾ. ಏನು ಅಂದಂಗಿತ್ತು ಅನಿತಾ? ಅತ್ತೆ ಮಂಡಕ್ಕಿ ನಸಿ ಖಾರ ಮಾಡಿಬಿಟ್ಟಿದ್ದೀರಾ, ಅದಕ್ಕೆ ಅಷ್ಟೇ, ಇನ್ನೇನಿಲ್ಲ. ಅಯ್ಯೋ ಅದು ಯಾವ ಗ್ಯಾಂದಲ್ಲಿ ಖಾರದ ಪುಡಿ ಹಾಕಿದ್ನೋ ಹಸಿ ಖಾರ ಮುಂದಾಗೋದೆ, ರುಚಿ ಆಗದೆ ತಿಂದ್ರಿ, ಏನು ಹಾಕಿಲ್ಲ. ನಾನು ಸತೀಶಂಗು ನಿಮ್ಮ ಅವಂಗು ಆಚೆ ತಗೊಂಡೋಗಿ ಕೊಟ್ಬಿಟ್ಟು ಬರ್ತೀನಿ, ತಿಂತಾರೆ.